ಸಿನಿಮಾಗಳು ಮಾಡಬೇಕು, ನಾನು ಮಾಡಬೇಕು, ಕನ್ನಡ ಮಾಡ್ತಿದ್ದೀವಿ, ನನ್ನ ಭಾಷೆದೊಂದು ಸಿನಿಮಾ ಮಾಡಬೇಕು, ಬಟ್ ತುಂಬ ಹಿಲ್ಲೇರಿಯಸ್ ಇರಬೇಕು, ಬೊಂಬಾಟ ಕಥೆ ಇರಬೇಕು, ಲಾರ್ಜ್ ಸ್ಕೇಲಲ್ಲಿ ಮಾಡಬೇಕು, ಚೆನ್ನಾಗಿ ಮಾಡಬೇಕು ನಾನು ಅಂತ ಹೇಳ್ತಿದ್ದು. And right time right script ಸಿಕ್ಕಿದೆ ಅವ್ರಿಗೆ, ಪ್ರೊಡಕ್ಷನ್ ಹೌಸ್ಗೆ. ಅವ್ರ ಪ್ರೊಡ್ಯೂಸರು, ನಾನು ಗೆಸ್ಟು. <laughs> ಸೊ ಶಿಲ್ಪನ್ಗೆ ರೈಟ್ ಟೈಮ್ ಒಂದು ಒಳ್ಳೆಯ ಸ್ಕ್ರಿಪ್ಟ್ ಸಿಕ್ಕಿದೆ. ಅದ್ರ ಜೊತೆಯಲ್ಲಿ ನಮ್ಮ direction team Sandeep, Mohan, Kishore very talented ಅವರು. ನಾನು ಕೂಡ ಕತೆ ಕೇಳಿದೆ, ಶಿಲ್ಪ ಹೇಳ್ತಿದ್ರು ಸಖತ್ತಾಗಿ ಮಾಡಿದ್ದಾರೆ ಹುಡುಗರು, ಕತೆ ಫ್ಯಾಂಟಾಸ್ಟಿಕ್ ಇದೆ, ಕತೆ ಕೇಳಿ ನೀವು ಒಂದ್ಸಲಿ ಅಂತ. ಸೊ ನಾನು ಕೇಳಿದಾಗಲೂ I think it was very ಒಂದು ಎಂಟರ್ಟೈನಿಂಗ್ ಅಂತೀವಲ್ಲ, ತುಂಬಾ ಮಜಾ ಆಯಿತು. ಅದ್ರ ಜೊತೆ ಕಥೆನೂ ತುಂಬ ಚೆನ್ನಾಗಿ ಮಾಡಿದರು ಇಡೀ ಡೈರೆಕ್ಷನ್ ಟೀಮ್. ಆ್ಯಂಡ್ ಈ ಕಥೆ ಮಾಡಿದಾಗ ಯಾರು ನಾಯಕ ನಟ ಅಂದರೆ ಒಂದು ಫ್ರೆಶ್ ಆಗಿ who is very pleasant ಅಂತ ಹೇಳಿ ನಾವು ನಿತ್ಯ ಅವ್ರನ್ನ ನಮ್ಮ ಡಿಪಾರ್ಟ್ಮೆಂಟು, ನಮ್ಮ ಪ್ರೊಡಕ್ಷನ್ ಹೌಸ್ ಒಂದು ಆಯ್ಕೆ ಮಾಡಿದೆ. And all the best Nithya ನಿಮಗೆ. ಓಕೆ. ಆ್ಯಂಡ್ ನಮ್ಮ ಹೀರೋಯಿನ್ ಆಗಿ ಅಮೃತ ಅವರು ಮಾಡ್ತಿದ್ದಾರೆ. Very she is popular and serials ಮಾಡಿದ್ದಾರೆ, ನಮ್ಮ ತುಳು ಸಿನಿಮಾಗಳು ಮಾಡಿದ್ದಾರೆ, ತುಂಬ ಖುಷಿ ಇದೆ. ಸೊ ಹಾಗಾಗಿ ಒಂದು ತುಳು ಸಿನಿಮಾ ಮಾಡೋದು ಗೋಲ್ಡನ್ ಮೂವೀಸ್ ಮೂಲಕ ಅಂತೇಳಿ ಮಾಡ್ತಾಯಿದ್ದೀವಿ. ಸೊ ತುಳುನಾಡಿನ ಎಲ್ಲ ಕಲಾಭಿಮಾನಿಗಳು ನಮ್ಮ ಸಿನಿಮಾವನ್ನು ಚೆನ್ನಾಗಿ ನೋಡಿ ಆಶೀರ್ವದಿಸಿ. ಒಂದು ನಿಮ್ಗೇನು ಏನಾಗುತ್ತೆ, ಎಲ್ಲರೂ ಸಿನಿಮಾಗಳನ್ನ ಮಾಡ್ತೀವಿ, ಈಗ ಎಲ್ಲರೂ ಮಾಡ್ತೀವಿ. ಒಂದು ಇಂಡಸ್ಟ್ರಿ ಈಗ ತುಂಬ ಚೆನ್ನಾಗಿ ಆಗ್ತಾಯಿದೆ, ತುಳು ಫಿಲಮ್ ಇಂಡಸ್ಟ್ರಿ. ಒಳ್ಳೊಳ್ಳೆ ಟೆಕ್ನಿಷಿಯನ್ಸ್ ಇದ್ದಾರೆ. ಸಿನಿಮಾ ನಿಮಗೆ ಮೂಲ ಕಥೆ ಅನ್ನೋದು ವೆರಿ ಇಂಪಾರ್ಟೆಂಟ್ ಯಾವುದೇ ಸಿನಿಮಾ ಮಾಡಿದ್ರು. ಸೊ ಕಥೆಗಾರರು, ರೈಟರ್ಸು ಭಾಳ ಚೆನ್ನಾಗಿದ್ದಾರೆ. ಆ ನಿಟ್ಟಿನಲ್ಲಿ ನಮ್ಮ ಪಿಕ್ಚರ್ ಸಿನಿಮಾದ ಕಥೆ ಒಂದು ಎಂಟರ್ಟೈನಿಂಗ್ ಆಗಿರುತ್ತೆ, ಎಲ್ರಿಗೂ ಭಾಳ ಖುಷಿ ಕೊಡುತ್ತೆ.
ಸರ್, ಚೆಲ್ಲಾಟ.
ನಿಮ್ಮ ಪಾತ್ರ ಇದೆ ಸರ್, ನಿಮ್ಮ ಪಾತ್ರ ಇದೆ.
ಹಾಂ, ನನಗಿನ್ನೂ ಕ್ಯಾರೆಕ್ಟರ್ ಕೊಟ್ಟಿಲ್ಲ ಸರ್ ಇವರು.
ಸರ್, ಚೆಲ್ಲಾಟ ಮೂವಿ mangalore ಕಡೆ ಕೂಡ ಶೂಟಿಂಗ್ ಆಗಿತ್ತು ಸರ್.
ಓಕೆ, ಅಂದರೆ ಅವ್ರು ಇನ್ನೂ ಕೇಳ್ಕೊಂಡಿಲ್ಲ ಸರ್. ಈ ನಮ್ಮದೇ ಪ್ರೊಡಕ್ಷನ್ ಅನ್ನೋದಕ್ಕಿಂತ ನಮ್ಮ ಪ್ರೊಡ್ಯೂಸರ್ ಇನ್ನೂ ಹೇಳಿಲ್ಲ. ಮೋಸ್ಟ್ಲಿ ಸಾಂಗಲ್ಲಿ ಖಂಡಿತವಾಗ್ಲೂ ಮಾಡ್ತೀನಿ, ನನಗೆ ಆಸೆ ಇದೆ. Because ನೋಡಿ, ನಮ್ಮ ಪ್ರೊಡಕ್ಷನ್ ಅಂತ ಮಾಡಿದಾಗ ನನಗೆ ಗೊತ್ತು ನಮ್ಮನ್ನು ಇಷ್ಟಪಡೋರು ತುಳುನಾಡಲ್ಲಿ ಹೆಚ್ಚು ಹೆಚ್ಚು ಜನ ಇದ್ದಾರೆ. ಸೊ ಅವ್ರಿಗೋಸ್ಕರ ಆದರೂ ನಾನು ಖಂಡಿತವಾಗ್ಲೂ ಕಾಣಿಸ್ಕೊತೀನಿ ಸಿನಿಮಾಲ್ಲಿ.
ಸರ್, ಈ ಕಾಂತಾರ ಸಿನಿಮಾದಲ್ಲಿ ತುಳುನಾಡಿನ ರಿಚಸ್ ಇದೆ, ಬಟ್ ತುಳುವಲ್ಲಿ ನೀವು ಫಿಲ್ಮ್ ಮಾಡ್ತಾ ಇದ್ದೀರಾ, ಆ ರೀತಿಯ ರಿಚ್ನೆಸ್ ಇಲ್ಲಿ ಏನು ಬರುತ್ತೆ?